ಕಾ ನಿಮ್ಮ ಮುಂದೇನು ಕಾಫಿ ಬೋರ್ಡರ್ ಏನು ಮಾಡೋಕ್ಕಾಗಲ್ಲ ಬಿಡಿ.
ಹಾಂ,
ಎಂಥ ಕಾಫಿ ಗೊತ್ತಾ? ಮೇಯ್ನ್ ನೀವು ಬೇಕೀಗ.
ನೀವು ಬೇಕು ಅಂತ ಅಲ್ಲಿ ವಾಟ್ಸಪ್ಪಲ್ಲಿ ಹಾಕ್ತಾರೆ ಬಿಡಿ.
ಮತ್ತೆ ನೀವು ಬೇಕು. ಹಾಂ, ಮೇಯ್ನು ಯಾರ ಕೈಲಿ ಮಾಡ್ಸೋಕ್ಕೆಲ್ಲ ಬಿಡ್ರಿ ಈ ಥರ. ಆ ದೇವಿ ಎಸ್ಟೇಟ್ನವ್ರು ಹೋಗಿ ಎಲ್ಲರೂ ಕಾಯ್ಬೇಕಷ್ಟೇ. ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ಗಿಡ ಹೆಂಗೆ ಎಲ್ಲ ಅದು ಅಂತ ಅಲ್ಲ, ಎಲ್ಲ ಕಾಫಿ ಸಖತ್ತಾಗೈತಿ.
ಆ ಗಿಡ ಅಂತ
ಇಲ್ಲಿ ನೋಡಿ, ಸಖತ್ತಾಗೈತಿ. ಹ್ಞೂ ಹ್ಞೂ ನೀರದು ಹೋಗುತ್ತೆ, ಮಳೆ ಅಲ್ವಾ? ನೋಡಿ ಹಂಗಿದೆ. ಏನು ಮಾಡೋಕ್ಕೆ, ಯಾವ ಎಸ್ಟೇಟ್ನವ್ರು ಏನು ಮಾಡೋಕ್ಕಾಗಲ್ಲ ರಮೇಶಣ್ಣ. ನಿಮ್ಮ ಮುಂದೆ ಯಾವ ಎಸ್ಟೇಟ್ನವ್ರು ಏನು ಮಾಡೋಕ್ಕಾಗಲ್ಲ.
ಹಾಂ,
ಕಾಫಿ ಬೋರ್ಡರು ಸಹ ಈ ಬೆಳೆ ಬೆಳೆಯೋಕ್ಕಾಗಲ್ಲ ಬಿಡಿ. ನಿಮ್ಮ ಕೆಲಸ ಯಾರ ಕೈಲೂ ಮಾಡೋಕ್ಕೂ ಹಾಕಲ್ಲ, ನಮ್ಮ ಕೈಲೂ ಹಾಕಲ್ಲನಪ್ಪ. ಕಮ್ಮಿ ಐತ ಕಾಫಿ. ಅಯ್ಯೋ, ಏನು ಹೋದ್ರೆ ಒಂದು ಐದು ಪರ್ಸೆಂಟ್ ಹೋದ್ರೆ ಹೋಗ್ಬೋದು, ಇಲ್ಲ ಅಂತ ಇಲ್ಲ. ಮಳೆ ಜಾಸ್ತಿ ಆದರೆ, ಮಳೆ ನಿಂತರೆ ಎಲ್ಲ ನಿಲ್ತದೆ ನೋಡಿ. ಹಾಂ,
ನೋಡ್ಕೊಳ್ಳಿ ಎಲ್ಲ ವಾಟ್ಸಪ್ಪಿಗೆ ಹಾಕಲ್ಲ.
ಸಖತ್ತಾಗೈತೆ ಮಾತ್ರ. ಹಾಂ, ಏನು ಕಮ್ಮಿ.
ಹಾಂ.